ತನಿಖಾ ಸಂಸ್ಥೆಗಳು ಸಂತೋಷ್ ರಾವನನ್ನ ಆರೋಪಿ ಅಂತ ಹೇಳಿ ಮಾಡಿ ಕಟಕಟೆಯಲ್ಲಿ ನಿಲ್ಸಿದ್ವು. ಆದ್ರೆ ನ್ಯಾಯಾಲಯದಲ್ಲಿ ಆರೋಪ ಸಾಬೀತಾಗ್ಲಿಲ್ಲ. ಹಾಗಾದ್ರೆ ಅತ್ಯಾಚಾರಿ ಯಾರು, ಹಾಗಾದ್ರೆ ಕೊಲೆಗಾರ ಯಾರು ಅಂತ ಕೇಳೋ ಇವರ ಪ್ರಶ್ನೆಗೆ ನಾನು ಉತ್ತರವನ್ನು ಕೊಡ್ತೇನೆ. ನನ್ನ ಪ್ರಶ್ನೆಗೆ girish mattannavar, mahesh thimarodi ಅವರೇ ಹಾಗೂ ಉಳಿದ ಸೆಡೆಗಳೇ, ಕೋಲಾರದ ಸೆಡೆ ಆಗಿರ್ಬೋದು ಅಥವಾ ಇಲ್ಲಿ ಬೇರೆ ಬೇರೆ ಸೆಡೆಗಳು ಅಥವಾ ಅವನು ಸೂರಂಜೆ ಸೆಡೆ, ನೀನ್ ಯಾವನಾದ್ರೂ ಸರಿ ಉತ್ತರ ಕೊಡಿ. ಪ್ರಶ್ನೆ ಇಷ್ಟೇ, ಇಡೀ ರಾಜ್ಯಕ್ಕೆ ಗೊತ್ತು ವಿಧಾನಸೌಧಕ್ಕೆ ಬಾಂಬ್ ಇಟ್ಟು ಕರೆ ಮಾಡಿದವ್ರು ಯಾರು, ವಿಧಾನಸೌಧದ ಉಸಿ ಬಾಂಬ್ ಕರೆ ಈ ಪ್ರಕರಣದಲ್ಲಿ ಇರೋರು ಯಾರು? ಶಾಸಕರ ಭವನದ ಪಕ್ಕದಲ್ಲಿ ತಗೊಂಡೋಗಿ ಜೆಲೆಟಿನ್ ಅನ್ನೋ ಒಂದು ಕಡ್ಡಿಯನ್ನು ಇಟ್ಟು ವಿಧಾನಸೌಧದ ಪಕ್ಕಕ್ಕೆ ಬಂದು ಅಲ್ಲಿರ್ತಕ್ಕಂಥ STD ಬೂತಿಂದ ಕರೆ ಮಾಡಿ ಭಯವನ್ನ ಹುಟ್ಟಿಸಿದವರು, ಆ ಪ್ರಕರಣವನ್ನ ಮಾಡಿದವರು ಯಾರು ಅನ್ನೋದು ಇಡೀ ರಾಜ್ಯಕ್ಕೆ ಗೊತ್ತು. ಸ್ನೇಹಿತರೆ, ಈ ಪ್ರಕರಣದಲ್ಲಿ ನ್ಯಾಯಾಲಯದ ಆದೇಶ ಬರುತ್ತೆ. ಈ ಪ್ರಕರಣದಲ್ಲಿ ಇದೇ ಪೊಲೀಸರು, ತನಿಖಾ ತಂಡಗಳು ಈ ಗಿರೀಶ್ ಮಟ್ಟಣ್ಣನವರನ್ನ ಬಂಧನ ಮಾಡಿ ತೆಗೆದುಕೊಂಡೋಗಿ ಅದೇ ನ್ಯಾಯಾಲಯದ ಕಟಕಟೆ ಮುಂದೆ ನಿಲ್ಲಿಸ್ತಾರೆ. ಆ ನ್ಯಾಯಾಲಯದಲ್ಲಿ ಸಾಕ್ಷಿ ಆಧಾರಗಳ ಕೊರತೆಯಿಂದ ಇವರ ಮೇಲಿನ ಕೇಸನ್ನ ಖುಲಾಸೆಗೊಳಿಸ್ತಾರೆ. ಇಡೀ ರಾಜ್ಯಕ್ಕೆ ಗೊತ್ತು ಈತನೇ ಮಾಡಿದ್ದು ಅಂತ, ಅವನ ಆತ್ಮಸಾಕ್ಷಿಗೂ ಗೊತ್ತು ಆತ ತಾನೇ ಮಾಡಿದ್ದು ಅಂತ, ಮಾಧ್ಯಮಗಳ ಮುಂದೆ ಬಹಿರಂಗವಾಗಿ ಹೇಳ್ಕೊಂಡಿದ್ದಾನೆ ನಾನೇ ಮಾಡಿದ್ದು ಅಂತ. ಆದ್ರೆ ನ್ಯಾಯಾಲಯ ಸಾಕ್ಷಿಯನ್ನ ಮಾತ್ರ ಪರಿಗಣಿಸುತ್ತೆ. ಹಾಗಾಗಿ ನ್ಯಾಯಾಲಯದಲ್ಲಿ ಸೂಕ್ತ ಸಾಕ್ಷ್ಯಾಧಾರಗಳಿಲ್ಲ ಅಂತ ಈ ಮುಟ್ಟಾಳ ಒಪ್ಕೋಬೋದಿತ್ತು, ನಾನೇ ಮಾಡಿದ್ದು ಅಂತ. ಒಪ್ಕೊಳ್ಳಲ್ಲ, ನನಗೆ ಗೊತ್ತಿಲ್ಲ, ಇದಕ್ಕೂ ನಂಗೂ ಸಂಬಂಧ ಇಲ್ಲ, ಸುಳ್ಳು ಆರೋಪ ಇದು ಅಂತ ಹೇಳ್ತಾನೆ. ಇಲ್ಲಿ ಬಂದು ದೊಡ್ಡದಾಗಿ ಹೇಳ್ತಾನೆ. ಆದ್ರೆ ಸುಳ್ಳು ಆರೋಪ ಅಂತ ಹೇಳಿದ ಕಾರಣ, ಸಾಕ್ಷ್ಯಾಧಾರಗಳ ಕೊರತೆ ಕಾರಣ ಯಾವ ಆದೇಶವನ್ನ ಸಂತೋಷ್ ರಾವ್ ವಿಚಾರದಲ್ಲಿ ಕೊಟ್ಟಿದಾರಲ್ಲ, ಅದೇ ರೀತಿ ಸೂಕ್ತ ಸಾಕ್ಷ್ಯಾಧಾರಗಳು ಇಲ್ಲದ ಕಾರಣ ಈ ಪ್ರಕರಣದಲ್ಲಿ ಗಿರೀಶ್ ಮಟ್ಟಣ್ಣನವರನ್ನ ಖುಲಾಸೆ ಮಾಡಲಾಗತ್ತೆ. ಹಾಗಾದ್ರೆ ನನಗೆ ಈಗ ಹೇಳಿ, ಏ ಸೆಡೆಗಳೇ, ನಕಲಿ ಹೋರಾಟಗಾರರೇ, ಸೌಜನ್ಯಾಳ ಸಾವಿನಲ್ಲಿ ಸಂಪಾದನೆ ಮಾಡ್ಕೊಳ್ತಾ ಇರ್ತಕ್ಕಂಥ ನಕಲಿ ಹೋರಾಟಗಾರರೇ, ಮಾನಗೇಡಿ ಹೋರಾಟಗಾರರೇ, ಮಾನಗೇಡಿಗಳೇ, ಯಾರೆಲ್ಲ ಸೌಜನ್ಯಾಳ ಹೆಸರಲ್ಲಿ ಧರ್ಮಸ್ಥಳದ ವಿರುದ್ಧ ಬರ್ತಾ ಇದ್ದೀರೋ ನಿಮ್ಮ ಎಲ್ಲ ಮಾನಗೇಡಿಗಳಿಗೆ ನಾನು ಈ ಪ್ರಶ್ನೆ ಕೇಳ್ತೇನೆ. ವಿಧಾನಸೌಧದಲ್ಲಿ ಬಾಂಬ್ ಬಿಟ್ಟು ಹುಸಿ ಕರೆ ಮಾಡಿದವ್ರು ಯಾರು? ನ್ಯಾಯಾಲಯದಲ್ಲಿ ಖುಲಾಸೆ ಆಗಿದೆ ಕೇಸ್. ಸಾಕ್ಷ್ಯಾಧಾರಗಳ ಕೊರತೆಯಿಂದ ಗಿರೀಶ್ ಮಟ್ಟಣ್ಣನವರನ್ನ ಆರೋಪಿ ಅಂತ ಕರೆಯೋಕ್ಕಾಗಿಲ್ಲ. ಹಾಗಾದ್ರೆ ಹೇಳಿ, ಯಾರು ಬಾಂಬ್ ಇಟ್ಟೋರು?
ಬಾಂಬಿಟ್ಟೋರು ಯಾರು ಅಂತ ನಿಮಗೆ ಗೊತ್ತಾದ್ರೆ ಸೌಜನ್ಯಾಳ ಅತ್ಯಾಚಾರ ಮಾಡಿದವ್ರು ಯಾರು ಅಂತ ನಿಮಗೆ ಗೊತ್ತಾಗತ್ತೆ, ನಿಮ್ಮ ಆತ್ಮಸಾಕ್ಷಿಗೆ ಗೊತ್ತಾಗತ್ತೆ. ಎಲ್ಲ ಪ್ರಕರಣಗಳಲ್ಲೂ ಆರೋಪ ಸಾಬೀತಾಗೋದಿಲ್ಲ. ಅದೆಷ್ಟೋ ಬಾರಿ ಮುತ್ತಪ್ಪರಯ್ಯವರು ನಾವು ಯಾವ ರೀತಿ ಯಾರನ್ನ ಕೊಂದ್ವಿ ಅಂತ ಹೇಳಿ ಬಹಿರಂಗವಾಗಿ ಮಾಧ್ಯಮಗಳ ಮುಂದೆ ಹೇಳಿದ್ದಾರೆ, ಯಾವ ರೀತಿ ಗನ್ನಲ್ಲಿ ನಾವು ಯಾರನ್ನು ಶೂಟ್ ಮಾಡಿದ್ವಿ ಅಂತ. ಆದ್ರೆ ನ್ಯಾಯಾಲಯದಲ್ಲಿ ಸಾಬೀತಾಗಿದೆಯಾ? ಆಗಿಲ್ಲ. ಸೌಜನ್ಯಾಳಿಗೆ ನ್ಯಾಯ ಸಿಗಬೇಕು ಅಂತ ಅಂದ್ರೆ ಇಂಥ ಆಕೆಯ ಸಾವನ್ನ ದುರುಪಯೋಗ ಮಾಡ್ಕೊಳ್ಳುವಂತ ಇಂಥ ಮುಟ್ಟಾಳ್ರಿಂದ ಆ ಪ್ರಕರಣ ಮೊದಲು ದೂರ ಆಗಬೇಕು. ದಯವಿಟ್ಟು ರಾಜ್ಯದ ಜನ ಜಾಗೃತರಾಗಬೇಕು ಅಂತ ಕೇಳ್ಕೊಳ್ತಾನೆ. ನಾನು ಈಗ ಈ ಹೋರಾಟಗಾರರಿಗೆ ನಾನು ಕೇಳೋದು, ಎಲ್ರು ಕೇಳ್ರಪ್ಪ ಈಗ. ಸಾರ್, ಸಂತೋಷ್ ರಾವು ಆರೋಪ ಸಾಬೀತಾಗ್ಲಿಲ್ಲ, ಬಿಡುಗಡೆ ಆದ. ಗಿರೀಶ್ ಮಟ್ಟಣ್ಣನವರೇ, ನಿಮ್ಮ ಆರೋಪ ಯಾಕೆ ಸಾಬೀತಾಗ್ಲಿಲ್ಲ? ಯಾಕೆ ಸಾಕ್ಷ್ಯಾಧಾರಗಳ ಕೊರತೆ ಆಯ್ತು ಹೇಳಿ? ಈಗ ನಿಮ್ಮಂಗೆ ಅಲ್ವಾ ಸಂತೋಷ್ ರಾವುನು? ನಿಮ್ಮ ಆರೋಪ ಹೆಂಗ ಖುಲಾಸೆ ಆಯ್ತೋ ಹಂಗೆ ಅಲ್ವಾ ಸಂತೋಷ್ ರಾವ್ ಆರೋಪನೂ ಖುಲಾಸೆ ಆಗಿದ್ದು? ರಾಜ್ಯದಲ್ಲಿ, ರಾಷ್ಟ್ರ ಹೇಳೋಣ ಅನ್ಕೊಂಡೆ ಬೇಡ, ರಾಜ್ಯದಲ್ಲಿ ಎಷ್ಟು ಅತ್ಯಾಚಾರ ಪ್ರಕರಣಗಳಾಗಿದ್ದಾವೆ, ಎಷ್ಟು ಜನರಿಗೆ ಶಿಕ್ಷೆ ಆಗಿದೆ, ಎಷ್ಟು ಪ್ರಕರಣಗಳು ಖುಲಾಸೆ ಆಗಿದ್ದಾವೆ. ಜೈಲಲ್ಲಿ ಶಿಕ್ಷೆ ಆಗಿರೋರೆಲ್ಲ ಆರೋಪಿಗಳಲ್ಲ, ಶಿಕ್ಷೆ ಆಗದೆ ಆಚೆಗೆ ಉಳ್ಕೊಂಡವರೆಲ್ಲ ನಿರಪರಾಧಿಗಳು ಅಲ್ಲ. ಇದು ನಿಮಗೆ ತುಂಬಾ ಚೆನ್ನಾಗಿ ಗೊತ್ತಿರಲಿ. ಶಿಕ್ಷೆ ಅನುಭವಿಸ್ತಾ ಇರೋರೆಲ್ಲ ಆರೋಪಿಗಳಲ್ಲ, ಅಪರಾಧಿಗಳಲ್ಲ. ಹೊರಗಡೆ ಇರೋರೆಲ್ಲ ನಿರಪರಾಧಿಗಳು ಅಲ್ಲ. ಗಿರೀಶ್ ಮಟ್ಟಣ್ಣನಂತೆ ಸಾವಿರಾರು ಜನ ಇದ್ದಾರೆ. ತಾಕತ್ತಿದ್ರೆ ಈಗ ಗಿರೀಶ್ ಮಟ್ಟಣ್ಣನವ್ರು ಇದಕ್ಕೆ ಉತ್ತರ ಕೊಡ್ಲಿ. ತಾಕತ್ತಿದ್ರೆ ಉತ್ತರ ಕೊಡಿ ನೋಡೋಣ. ಅದೊಂದು ಪ್ರಕರಣ, ಇದೊಂದು ನ್ಯಾಯಾಲಯದಲ್ಲಿ ಬಾಂಬಿಟ್ಟ ಈತ, ಬಾಂಬಿಟ್ಟ ಪ್ರಕರಣದಲ್ಲಿ ಈತನಿಗೆ ಶಿಕ್ಷೆ ಆಗ್ಲಿಲ್ಲ. ಈತ ಇಲ್ಲಿ ಬಂದು ಹೇಳ್ತಾನ, ಇಲ್ಲಿ ಬಂದು ಮಾತಾಡ್ತಾನೆ. ಯಾವ ನೈತಿಕತೆ ಇದೆ ನಿನಗೆ ಮಾತಾಡೋದಕ್ಕೆ? ಸಂತೋಷ್ ರಾವ್ ನಿರಪರಾಧಿ ಅಂತ ಹೇಳಿ ನೀನ್ ಹೇಳ್ತೀಯಲ್ಲ, ಯಾವ ಆಧಾರದಲ್ಲಿ ಹೇಳ್ತೀಯ? ನಿನ್ನ ಪ್ರಕರಣದಲ್ಲಿ ನೀನ್ ನಿರಪರಾಧಿನಾ? ನೀನ್ ಬಾಂಬ್ ಬಿಟ್ಟಿಲ್ವಾ? ನೀನ್ ಹುಸಿ ಬಾಂಬ್ ಕರೆ ಕೊಡ್ಲಿಲ್ವಾ? ನೀನ್ ಫೋನ್ ಮಾಡ್ಲಿಲ್ವಾ ಬೂತಿಂದ, ವಿಧಾನಸೌಧದ ಪಕ್ಕದ ಬೂತಿಂದ? ನೀನೇ ಹೇಳಿದೀಯ ಒಂದು ಸಂದರ್ಶನದಲ್ಲಿ. ಈಗ ಹೇಳು, ನಿನ್ನ ಪ್ರಕರಣದಲ್ಲಿ ಏನಾಯ್ತೋ ಅದೇ ತಾನೇ ಸೌಜನ್ಯ ಪ್ರಕರಣದಲ್ಲೂ ಆಗಿರೋದು. ನ್ಯಾಯಾಲಯದಲ್ಲಿ ಸಾಕ್ಷ್ಯಾಧಾರಗಳ ಕೊರತೆ ಆಗಿರ್ಬೋದು, ಜನತಾ ನ್ಯಾಯಾಲಯದಲ್ಲಿ ಯಾವತ್ತೂ ಸಾಕ್ಷ್ಯಾಧಾರಗಳ ಕೊರತೆ ಆಗೋದಿಲ್ಲ. ಭಗವಂತನ ನ್ಯಾಯಾಲಯದಲ್ಲಂತೂ ಶಿಕ್ಷೆ ಇದ್ದೇ ಇರುತ್ತೆ. ಕಾಯ್ತಾ ಇರಿ, ಅಣ್ಣಪ್ಪ ಶಿಕ್ಷೆಯನ್ನು ಕೊಟ್ಟೆ ಕೊಡ್ತಾನೆ. ಯಾರೆಲ್ಲ ಸೌಜನ್ಯಾಳ ಹೆಸರಲ್ಲಿ ನೀವು ನಿಮ್ಮ ನಿಮ್ಮ ಹೊಟ್ಟೆ ಹೊರೆಯೋದಕ್ಕೆ, ನಿಮ್ಮ ನಿಮ್ಮ ವೈಯಕ್ತಿಕ ದ್ವೇಷವನ್ನು ಈಡೇರಿಸ್ಕೊಳ್ಳೋದಕ್ಕೆ ದಿನಕ್ಕೊಂದು ಹೊಸ ಕತೆ ಕಟ್ತಾ ಇದ್ದೀರೋ, ಈಗ ಹೊಸ ಹೊಸ ಕತೆಗಳು ಬರ್ಲಿ ಬರ್ಲಿ, ಹೊಸ ಕತೆಗಳು. ನೀವೆಲ್ಲರೂ ಕೂಡ ಅದೇ ಧರ್ಮಸ್ಥಳದಲ್ಲಿ ಹುಚ್ಚರಂತೂ ಓಡಾಡೋ ದಿನಗಳು ದೂರ ಇಲ್ಲ. ಇದು ಅಣ್ಣಪ್ಪ ಸ್ವಾಮಿ ನಿಮಗೆ ಕೊಡುವಂತ ಶಿಕ್ಷೆ. ಹುಚ್ಚರಂತೆ ಬೀದಿ ಬೀದಿಯಲ್ಲಿ ಓಡಾಡ್ತೀರಾ, ನೆನಪಿಟ್ಕೊಳ್ಳಿ.